ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ನ ಒಂದು ನಂಬರ್ದ ಚಾನ್ಸ್ ದೇರ್ಲು.
ಪಾತೇರ್ ಬೇರೆ ಪಾತೇರ್ ಬೇರೆ. ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ನ ಒಂದನೇ ನಂಬರ್ದ ಚಾನ್ಸ್ ದೇರ್ಲು. 11.93.
ಬೇಕು, ಬ್ಲಡ್ಡು ಹರಿತಾ ಇರಬೇಕು. ಬ್ಲಡ್ಡು ನಿಂತರೂ ಕೆಟ್ಟು ಹೋಗುತ್ತೆ, ದುಡ್ಡು ನಿಂತರೆ ಅದು ಕೂಡ ಕೆಟ್ಟು ಹೋಗುತ್ತೆ.
13.97.
ಎಲ್ರಿಗೂ ಶುಭವಾಗಲಿ. ತುಳುನಾಡಿನ ಜೊತೆಗೆ ಹಿಂದೆಯೂ ಇದೆ, ಇರ್ತಾನೆ ಇದೇನೆ, ನಾಳೆಗೂ
12.69. ನಿಮಿಷದ ಪುರ್ಸತ್ತುಂಡು, ಇರುವ ನಿಮಿಷ ಮಾತ್ರ.
ಇರುವೈಲ್ ದೊಡ್ಡ ಗುತ್ತು
ಜಗದೀಶ್
ಎಂ ಶೆಟ್ನ ಬಲ್ಲಮಲ್ಲ ಚಾನ್ಸ್ ದರ್ಲು.
ಇರುವಾಯಿಲು ದೊಡ್ಡ ಗುತ್ತು, ಇರುವಾಯಿಲು ದೊಡ್ಡ ಗುತ್ತು ಮಿತ್ತು ಬೈಬೇಕಜ್ಜಿ ಜಪ್ಪಿನಮೊಗರಿಗೂ ಕಮಲ
ಸಮಯ ಬಂಡಿ ಸರ್.
ಓ
ಇತ್ತದ ಸಮಯ ಬಂಡಿ ಸರ್.
13.50.
ಶೆಟ್ನ ಬಲ್ಲದ ಮಲ್ಲ ರೆಡಲ್ ನಂಬರ್ದ ಚಾನ್ಸ್ ದರ್ಲು.
ಮಿಜಾರ್ ಶಕ್ತಿ ಪ್ರಸಾದ್
ವಿಶೇಷವಾಗಿ ನಮ್ಮ ಲಯನ್ ಸಂಸ್ಥೆಯ ಹಲವು ನಾಯಕರು ಇದರಲ್ಲಿ
ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟಿ.
ಮಂಗಳೂರು ಕುಡ್ಲ
12.70 ಮಿಜಾರು ಪ್ರಸಾದ್.
ನಮ್ಮ ಅಧ್ಯಕ್ಷರಾಯಣ ಅನಿಲ್ ಶೆಟ್ರು ಅರೇಣ ಗೌರವ ಕೊರ್ದು ಗೌರವಿಸೋಡು ಬಂದು
ಕುರ್ನಾಡು ಗುತ್ತು ಸ್ವಯಂ ನಾಯಕರನ್ನ
ಕೂರ್ನಾಡು ಗುತ್ತು
ನಮ್ಮೊಟ್ಟಿಗೆ
ಸ್ವಯಂ ನಾಯಕರನ್ನ ಕೂರ್ನಾಡು
ಸಂಘದ ಅಧ್ಯಕ್ಷರು ಗುರುಪ್ರಭಾರದ ಅಂಚೆನೆ ಯುವ
13.65. ಪಿತ್ರೋಡಿ ಕಲಾಯಿ ಬೈಲು ಶಿವಾಂಶ್ ಸ್ನೇಹ ಚೇತನ್
ಅಂಗರಗುಡ್ಡೆ ಶಂಸು ಸಾಹೇಬರ್ನ ಚಾನ್ಸ್ ದೇರ್ಲು.
ಮೂಲ್ಕಿ ಅಂಗರಗುಡ್ಡೆ ಶಂಸು ಸಾಹೇಬರ್ನ ಚಾನ್ಸ್ the Angaragudde 14.11.
Friends Ballal Bagh Ballal Bagh ಬಿಲ್ವೇರು ಕುಡ್ಲ ಉದಯ ಪೂಜಾರನ
ಅಂಚನೆ ನಾರಾವಿದ ರಕ್ಷಿತ್ ಜೈನ್ ಬೈದರು ಮೇರೆಲ್ಲ
ಫ್ರೆಂಡ್ಸ್ ಬಲ್ಲಾಲ್ ಬಾಗ್ ಬಿರುವೇರು ಕುಡ್ಲ ಉದಯ ಪೂಜಾರ್ 12.61.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ರಡಲ್ ನಂಬರ್ದ ಚಾನ್ಸ್ ದೇರ್ಲು.
ನಂದಳಿಕೆ ಶ್ರೀಕಾಂತ್ ಭಟ್ರನ ರಡ ನಂಬರ್ದ ಬಲದ ಮಲ್ಲ ಚಾನ್ಸರ್ಲು. ವಿಜಯ ಕರೆಕ್ಟ್ ಬರದಿಪ್ಪಡ ನಂದಳಿಕೆ ಬಿ 12.38.
ಹತ್ತೂರು ಮನ್ಮಥ ಜಯಶೆಟ್ಟನ ಬಲದ ಮಲ್ಲ ಒಂಜಿನ ನಂಬರ್ದ ಚಾನ್ಸರ್ಲು.
ಹತ್ತೂರು ಮನ್ಮಥ ಜಯಶೆಟ್ಟನ ಒಂಜನೇ ನಂಬರ್ದ ಬಲದ ಮಲ್ಲ ಚಾನ್ಸರ್ಲು. ಜಯ ಕರೆಕ್ಟ್ ಬರದಿಪ್ಪಡ ಹತ್ತೂರು ಹತ್ತೂರು ಎ 12.48, 12.48.
ತುಂಬೆ ಮುಂಡಾಜೆ ಸದಾನಂದ ಪೂಜಾರನ ಬಲದ ಬಲ ಚಾನ್ಸರ್ಲು.
ತುಂಬೆ ಮುಂಡಾಜೆ ಸದಾನಂದ ಪೂಜಾರನ ಬಲದ ಬಲ ವಿಭಾಗದ ಚಾನ್ಸರ್ಲು. ಜಯಕರಟ ಬರದಿಪ್ಪಡ ತುಂಬೆ ಮುಂಡಾಜೆ ತುಂಬೆ ಮುಂಡಾಜೆ ಸದಾನಂದ ಪೂಜಾರನ 11.71, 11.71.
ಹತ್ತೂರು ಮನ್ಮಥ ಜಯಶೆಟ್ಟರ್ನ ರಡನ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್
ಹತ್ತೂರು ಮನ್ಮಥ ಜಯಶೆಟ್ಟನ ಬಲದ ಬಲ ವಿಭಾಗದ ಎರಡನೇ ನಂಬರ್ದ ಚಾನ್ಸರ್ಲು ಹತ್ತೂರು ಹತ್ತೂರು 12.09.
ಯುವ ಬಾಂಧವರನ್ನ ಬಲ್ಲದ ಮಲ್ಲ ಚಾನ್ಸರ್ಲು.
ಬೊಮ್ಮರಬೆಟ್ಟಿಯ ಬಾಂಧವರ್ನ ಬೊಮ್ಮರಬೆಟ್ಟಿಯ ಬಾಂಧವರ್ನ ಬಲ್ಲುದ ಮಲ್ಲ ಚಾನ್ಸರ್ಲು ಬೊಮ್ಮರಬೆಟ್ಟು 12:34.